ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೇನೆ. ಇದು ನನ್ನ ಮಗನ ಮನೆ. ನಾನು ನಮ್ಮದು ಸೊಸೆದು ಬೈಕೆ ಶಾಸ್ತ್ರ ಇದ್ದಿತ್ತು, ಹಾಗಾಗಿ ನಾನು ಇವರು ಅಲ್ಲಿಗೆ ಹೋಗಿದ್ದಿತ್ತು. ಆ ಟೈಮಲ್ಲಿ ಒಂದು ಗೃಹ ಪ್ರವೇಶನೂ ಇದ್ದಿತ್ತು, ಅದಕ್ಕೋಸ್ಕರ ಹೊರಡ್ತಾ ಇತ್ತು ನಾನು ಮತ್ತು ನಮ್ಮ ಮನೆಯವರು. ಹೋಗಿ ಬರುವ ಅಂತೇಳಿ ರೆಡಿ ಆಯಿತು. ಬೈಕೆ ಶಾಸ್ತ್ರ ಮೊದಲೇ ಆಗಿದ್ದಿತ್ತು, ಅದರದ್ದು ವಿಡಿಯೋ ಎಲ್ಲ ನಾನು ಅದು ಇನ್ನೂ ಬರಲಿಲ್ಲ, ಅದೆಲ್ಲ ಇನ್ನೊಂದು ಸಲ ನಾನು ಆ ವಿಡಿಯೋ ಹಾಕ್ತೇನೆ, ಆಯಿತಾ. ಇವರು ರೆಡಿ ಆದರು. ನಾವು ಅವನು ಮಗ ಎಲ್ಲ ಹೊರಗೆ ಹೋಗಿದ್ದಾನೆ, ಅವನು ಬಂದ ಮೇಲೆ ಕ್ಯಾಬ್ ಬುಕ್ ಮಾಡಿ ಮನೆ ಗೃಹ ಪ್ರವೇಶಕ್ಕೆ ಹೋಗಬೇಕು. ಅದು ನಂದು ಅಣ್ಣನ ಹೆಂಡ್ತಿದ ಅಕ್ಕನ ಮನೆ ಗೃಹ ಪ್ರವೇಶ, ಅಲ್ಲಿ ಕ್ಯಾಬ್ ಬುಕ್ ಮಾಡಬೇಕಲ್ಲ, ಅದಕ್ಕೆ ಅವನಿಗೆ ವೇಟ್ ಮಾಡ್ತಾ ಇತ್ತು. ಅವನು ಬಂದ ಈಗ, ಅವನು ನಾವಿಬ್ಬರು ಹೊರಡೋದು ವೀಡಿಯೋ ಮಾಡ್ತಾ ಇದ್ದ.
ಮೆಲ್ಲ ಮೆಲ್ಲ ಮಗ, ನೀನು ಹಾಗೆ ಮಾಡ್ರೆ ಹೆದ್ರಿಕೆ.
ಹಾಗೆ ಕ್ಯಾಬು ಬುಕ್ ಮಾಡಿ ಕೊಟ್ಟ. ಇನ್ನು ಹೋಗ್ತೇವೆ ಗೃಹ ಪ್ರವೇಶಕ್ಕೆ.
ಸೀಮಂತಕ್ಕೆ
ಹ್ಞೂ
ಚಂದು ಯಾರ ಹತ್ರ ಇದ್ದಾನ ಅಲ್ಲಿ ಕಳಿಸ್ಲಿಕ್ಕೆ.
ಗೃಹ ಪ್ರವೇಶದ್ದು ವಿಡಿಯೋ ಎಲ್ಲ ತೆಗಿಲಿಕ್ಕಾಗಲಿಲ್ಲ, ಒಂದೆರಡು ಫೋಟೋ ಇತ್ತಷ್ಟೇ, ಅದನ್ನು ಹಾಕ್ತಾ ಇದ್ದೇನೆ. ಅಣ್ಣ ಮತ್ತು ನಂದು ಅತ್ತಿಗೆ ನಾದಿನಿ ಇದ್ದಿದ್ರು. ಗೃಹ ಪ್ರವೇಶದಿಂದ ಬಂದವರೇ ಸ್ವಲ್ಪ ರೆಸ್ಟ್ ಮಾಡ್ತು. ಈಗ ನಂದು ಮಗನ ಫ್ರೆಂಡ್ ಪುನಿ ಅಂತೇಳಿ ಅವನು ಅವನು ಮತ್ತು ನಂದು ಸೊಸೆದು ಫ್ರೆಂಡ್ ಅಮರಾವತಿ, ಅವಳು ಮತ್ತು ಅವಳ ಮಗು ಬಂದಿದ್ದಿತ್ತು.
ಅಲ್ಲೆಲ್ಲ ಹಾಗೆ ಬಿಟ್ಟು ಬಂದಿದ್ದಾನೆ ಅವನೇನು ತಿಂತಾನೆ.
ಇವಳೇ ನನ್ನ ಸೊಸೆ ಫ್ರೆಂಡ್
ಅದೇನದು?
ಆಂಟಿ, ಇದು ಒಂಚೂರು ಟೇಸ್ಟ್ ಮಾಡಿ.
ಅಮರಾವತಿ ಅಂತ. ಅವಳೇನೋ ಶೇಂಗಾ ಪಿಟ್ಲ ಅಂಥೇಳಿ ಉತ್ತರ ಕರ್ನಾಟಕ ಸ್ಟೈಲ್ ಚಪಾತಿಗೆ
ಏನದು?
ಆಮೇಲೆ ನೋಡಿ, ಈಗಲೇ ಸ್ಟಾರ್ಟ್ ಮಾಡಿಬಿಟ್ರಾ?
ಪಲ್ಯ ಮಾಡ್ತೇನೆ ಅಂತ
ಇದು ಮಸಾಲ
ಹಾಂ,
ಹೇಳಿದ್ಲು, ಅದನ್ನು ನಾನು ವೀಡಿಯೋ ಮಾಡ್ತಾ ಇದ್ದೇನೆ.
ಖಾರ ಖಾರ
ಎಂತ ಖಾರ?
ಮಸಾಲ ಖಾರ. ಅದೇ ನಾವು ಒಂಚೂರು ಪುಳಿಯೋಗರೆ ಥರ ಮಾಡ್ತೀವಲ್ಲ,
ಪುಳಿಯೋಗರೆ ಗೊಜ್ಜ ಅದು.
ಈ ಗೊಜ್ಜಲ್ಲ, ಅವರು ಮಸಾಲ ಖಾರ ಅಂತ ಮಾಡ್ತಾರೆ.
ಹಾಂ
ನಾವು ಬರೀ ಖಾರದ ಪುಡಿ ಮಾಡ್ತೀವಲ್ಲ, ಹಂಗೆ ಮಾಡಲ್ಲ.
ಹಾಂ ಹಾಂ
ಅದಕ್ಕೆ ಎಲ್ಲವೂ ಹಾಕ್ತಾರೆ, ಏನೋ ವಿತೌಟ್ ಟಮಾಟೊ ಒಂದು ಬಿಟ್ಟು ಎಲ್ಲವೂ ಹಾಕ್ತಾರೆ ಅವರು.
ಹಾಂ ಹಾಂ. ಈಗ ಇದಕ್ಕೆ ಏನೆಲ್ಲ ಬೇಕು? ಎಂತ ಪಿಟ್ಲಾನ?
ಪಿಟ್ಲ. ಹ್ಞೂ ಹ್ಞೂ <laughs> ಶೇಂಗಾ ಪಿಟ್ಲ.
ಪಿಟ್ಲ, ಶೇಂಗಾ ಪಿಟ್ಲ,
ಹ್ಞೂ
ಮೂರು ನೀರುಳ್ಳಿ, ಒಂದು ಟೊಮೆಟೊ.
ಅಂದರೆ ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಂತಾರೆ, ಅಂದರೆ ಎಷ್ಟು ಜನಕ್ಕೆ ಬೇಕು ಅಂತ ನೋಡಿಕೊಂಡು ನೋಡಿಕೊಂಡು ಹಾಕ್ಕೋತಾರೆ.
ಹಾಂ, ಹ್ಞೂ, ನೋಡಿಕೊಂಡು. ಹಾಂ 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 ಹಾಂ.
ಇವಳೀಗ ಪಿ ಹೆಚ್ ಡಿ ಮಾಡ್ತಾ ಇದ್ದಾಳೆ. ಎಷ್ಟು ಗ್ರೇಟ್ ನೋಡಿ, ಮಗು ಆದಮೇಲೂ ಕಲಿತಾ ಇದ್ದಾಳೆ, ಖುಷಿ ಆಗ್ತದೆ. ಇವಳು ನೋಡಿದ್ದೀರಲ್ಲ, ನನ್ನ ಸೊಸೆ ಇವಳು. ಅವಳೇನೋ ಪಾತ್ರೆ ತೊಳಿತಾ ಇದ್ಲು.
ಹ್ಞೂ, ನಿನ್ನಂತ ಕೆಲಸ ಆಗ್ತೈತೆ ಮಾರಾಯ. ಹಾಂ, ಅಲ್ಲಲ್ಲಲ್ಲ.
ಅದಕ್ಕೆ ಖಾರಕ್ಕೆ ಏನು?
ಖಾರಕ್ಕೆ ಅದೇ ನಾವು ಇದು ಹಾಕ್ತೀವಿ.
ಹಾಂ, ಇದಾ ಈ ಖಾರನಾ?
ಹ್ಞೂ, ಅದು ತುಂಬ ಟೇಸ್ಟಿ ಇರುತ್ತೆ.
ಓಹೋ.
ಈಗ ಪಾತ್ರೆ ಒಂದು ಬಿಸಿಗಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದಾರೆ. ಸ್ವಲ್ಪ ಹಾಕಿದರೆ ಸಾಕಂತೆ, ಯಾಕಂದರೆ ಶೇಂಗಾ ಹುಡಿ ಮಾಡ್ಕೊಳ್ತಾರೆ, ಅದರಲ್ಲಿ ಎಣ್ಣೆ ಇರು ಪಸೆ ಇರುತ್ತಲ್ವಾ. ಎಣ್ಣೆ ಕಾದ ಕೂಡಲೇ ಸಾಸಿವೆ ಹಾಕಿದರು. ಸಾಸಿವೆ ಚಟಪಟ ಸಿಡಿಬೇಕಂತೆ. ಈಗ ಸಾಸಿವೆ ಚಟಪಟ ಸಿಡಿತಾ ಉಂಟು. ಈಗ ಇದಕ್ಕೆ ನೀರುಳ್ಳಿಯನ್ನು ಹಾಕ್ಕೊಳ್ತಾರೆ. ನೀರುಳ್ಳಿಯನ್ನು ತುಂಬ ಕೆಂಪಗಾಗುವವರೆಗೂ ಹುರಿತಾರೆ. ನೋಡಿ ಎಷ್ಟು ಕೆಂಪಗಾಯಿತು. ಈ ಟೈಮಲ್ಲಿ ಒಂಚೂರು ಅರಿಶಿನ ಪುಡಿ ಹಾಕ್ತಾರೆ. ಆಮೇಲೆ ಸ್ವಲ್ಪ ಪುನಃ ಮಗ್ಚ್ಕೊಂಡು ಅದಕ್ಕೆ ಈಗ ಅದು ಕೆಂಪು ನೋಡಿ ಇಷ್ಟು ಕೆಂಪಾಗಬೇಕಂತೆ. ಆಮೇಲೆ ಟೊಮೆಟೊ ಹಾಕ್ತಾರೆ. ಟೊಮೆಟೊ ತುಂಬ ಕಡಿಮೆ ಹಾಕ್ತಾರೆ, ಒಂದೇ ಹಾಕ್ತಾರೆ, ಯಾಕಂದರೆ ಅದು ಸ್ವಲ್ಪ ಹುಳಿ ಹುಳಿ ಆಗ್ತದೆ ಅಂಥೇಳಿ ಅಂತೆ. ಅದಕ್ಕೆ ಒಂದೇ ಟೊಮೆಟೊ ಹಾಕ್ತಾರೆ. ಒಂದು ನಾಲ್ಕು ನೀರುಳ್ಳಿ ಹಾಕಿದ್ದಾರೆ. ಮತ್ತು ಎಲ್ಲವನ್ನು ಈ ಥರ ಸರೀ ಬಾಡಿಸ್ಕೊಳ್ತರು. ಅದು ಎಣ್ಣೆ ಬಿಡುವಲ್ಲವರೆಗೂ ಅದನ್ನು ಮಗ್ಚುತ್ತಾ ಟೊಮೆಟೊನು ಸರೀ ಬಾಡಬೇಕು, ಅಷ್ಟರವರೆಗೆ ಬಾಡಿಸ್ಕೊಳ್ತಾರೆ.
ಸ್ವಲ್ಪ ಸಾಲ್ಟ್
ಈಗ ಸ್ವಲ್ಪ ಉಪ್ಪು ಹಾಕ್ತಾರೆ, ಯಾಕಂದರೆ ಅವರು ಅದೇನೋ ಖಾರ ಅಂತ ಹೇಳಿದ್ರಲ್ಲ, ಮಸಾಲೆ ಖಾರ, ಅದರಲ್ಲಿ ಉಪ್ಪಿರುತ್ತಂತೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾರೆ.
ಆಮೇಲೆ ಬೇಕಿದ್ದರೆ ಹಾಕ್ಕೊಬೋದು. ಹ್ಞೂ, ಮೋಸ್ಟ್ಲಿ ಇದೇ ಜಾಸ್ತಿ ಆಗೈತೇನೋ ಗೊತ್ತಿಲ್ಲ.
ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾರೆ. ಈಗ ಇದು ನಾನು ಇದು ತೋರಿಸ್ಲಿಕ್ಕೆ ನೆನಪೋಯ್ತು ನನಗೆ, ವೀಡಿಯೋ ಮಾಡಲಿಲ್ಲ. ಅದು ಸ್ವಲ್ಪ ಶೇಂಗಾ ಅಂದರೆ ಒಂದು ಎಂಟು ಸ್ಪೂನಿನಷ್ಟು ಶೇಂಗಾ ಶೇಂಗಾವನ್ನು ತರಿ ತರಿಯಾಗಿ ರುಬ್ಬಬೇಕಂತೆ ಮಿಕ್ಸಿಯಲ್ಲಿ. ಇದು ನಾವು ಸ್ವಲ್ಪ ಸಣ್ಣ ಆಯ್ತು ಮಾಡಿದ್ದು, ತರಿ ತರಿಯಾಗಿ ರುಬ್ಬಿ ಮಾಡಬೇಕಂತೆ. ಈಗ ಎರಡು ಮೂರು ಸ್ಪೂನಿನಷ್ಟು ಅವರು ಅದು ಮಸಾಲೆ ಖಾರ ಅಂತ ಹೇಳಿದ್ರಲ್ಲ, ಅದನ್ನು ಹಾಕ್ಕೊಂಡ್ರು. ಅದು ಅದೇ ಉತ್ತರ ಕರ್ನಾಟಕದವರು ಅದನ್ನು ಮಸಾಲೆ ಖಾರ ಮಾಡಿ ಇಟ್ಕೊಂಡಿರ್ತಾರಂತೆ, ಅದೊಂದು ಕಲ್ತ್ಕೊಳ್ಬೇಕು. ಅದು ನೆಕ್ಸ್ಟ್ ಟೈಮ್ ಅದರದ್ದು ರೆಸಿಪಿ ಹಾಕ್ತೇನೆ ನಾನು, ಅವಳು ಕಳಿಸ್ತೇನಂತ ಹೇಳಿದ್ಲು ನನಗೆ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಗ್ಚ್ಕೊಂಡ್ರೆ ಆಯ್ತಂತೆ. ಈಗ ಅದನ್ನು ಕುದಿಲಿಕ್ಕೆ ಬಿಡಬೇಕು. ಅದು ಸರಿ ಎಣ್ಣೆ ಬಿಡುವಲ್ಲವರೆಗೆ ಕುದ್ರೆ ಇದು ಚಪಾತಿಗೆ ಎಂಥ ಶೇಂಗಾ ಪಿಟ್ಲ ರೆಡಿ ಆಗ್ತದೆ.
ಚಪಾತಿಗೆ ಪಿಟ್ಲ ರೆಡಿ. ನಾನು ಚಪಾತಿ ಮಾಡ್ತೇನೆ.
ವಿಠ್ಠಲ ವಿಠ್ಠಲ ಪಾಂಡುರಂಗ.
ಕೊಡಿ, ಮಾಡ್ತೀನಿ ಚಪಾತಿ.
Amaravati special chapati.
Chapati with pitla ನಂದು ವ್ಲಾಗಲ್ಲಿ ಬರುತ್ತೆ. ಸಂಧ್ಯಾನ್ ಫ್ರೆಂಡ್ ಅಮರಾವತಿ ಸ್ಪೆಷಲ್ ಪಿಟ್ಲ ಚಪಾತಿ.
ನಮಗೆ ಬೆಂಗಳೂರಿಂದ ಸಾಗರಕ್ಕೆ ಟ್ರೈನ್ ಬುಕ್ಕಾಗಿತ್ತು, ಇವತ್ತೇ ಹೊರಡಬೇಕಿದ್ದಿತ್ತು, ಒಂಬತ್ತು ಗಂಟೆಗೆ ಟ್ರೈನ್. ಹಾಗಾಗಿ ನಾ ನಾನೇ ಚಪಾತಿ ಮಾಡ್ತೇನೆ, ನೀವು ಹೊರಡಿ ಆಂಟಿ ಅಂತ ಹೇಳಿದ್ಲು. ಹಾಗಾಗಿ ಅವಳೇ ಚಪಾತಿ ಮಾಡ್ತಾ ಇದ್ಲು.
ರೆಡಿ ಆಗಲಿ.
ಏಳುವರೆ.
ಏಳುವರೆ.
ಹ್ಞೂ.
ಎಣ್ಣೆ ಹಾಕ್ಬೇಕಾ ಮೇಲೆ?
ನಿಬ್ಬು ಬರುತ್ತಲ್ಲ, ಕಾವಲಿ ಸಣ್ಣದಾಯ್ತು ಅಲ್ಲ. ಅವಳಿಗೆ ಕೊಟ್ಲಾ ಏನೋ ಗೊತ್ತಿಲ್ಲ.
ಸಂಧ್ಯಾ,
ಅದು ದೊಡ್ಡದಿರ್ಬೋದು ಯಾಕೆ?
ಹೆಂಚು ಬೇರೆ ಇಡ್ಬೋದಾ?
ನಿಮ್ಗೆ ಗೊತ್ತು, ನಾನು ಬೇಯಿಸ್ತೀನಿ.
ಎಲ್ಲಿ ಅವನು?
ಅಣ್ಣ ಇಲ್ಲೇ ಇದ್ದಾನೆ.
ಸೈಡ್ ಸೈಡ್ ಬೇರೆ. ಇದೇ ಕವರ್ ಕಟ್ಟಿದ್ದೀರಾ?
ನಾ ಇನ್ನು ಹೊರಡ್ಲಾ ಹಾಗಾದ್ರೆ?
ಆಂಟಿ.
ಎಲ್ಲ ಯಾರು ಮಾಡಿದ್ದು ಖಾರ?
ಖಾರ ಅವರು ಅತ್ತೆ ಅಲ್ಲ, ನಾದ್ನಿ ನಾದ್ನಿ ಮಾಡ್ಕೊಡ್ತಾರೆ.
ಅತ್ತೆ.
ಅವಳ ಹತ್ರನೇ ಕೇಳಿ
ಹ್ಮ್. ಪಿಟ್ಲ ಪಿಟ್ಲ ಚೆನ್ನಾಗಿದೆ.
ರೆಸಿಪಿ.
ಪಿಟ್ಲ ಪಿಟ್ಲ.
ಅವ್ರು ಮಾಡಿದ್ದು ಚಪಾತಿ ಪಿಟ್ಲ ಸೂಪರ್ ಆಗಿದೆ.
ಹಾ, ಚಪಾತಿಗೆ ಕಾಂಬಿನೇಷನ್ ಪಿಟ್ಲ.
ಹ್ಮ್.
ಪುನಿ, ನಿಮ್ಮಲ್ಲಿ ಮಾಡಲ್ವಾ ಪುನಿ?
ಏನಕ್ಕ?
ಪಿಟ್ಲ ಮಾಡಲ್ವಾ?
ಸಂಧ್ಯಾ,
ಇಲ್ಲ ಅನ್ಸುತ್ತೆ ನಮ್ಮೂರಲ್ಲಿ. ಅಥವಾ ಆಯ್ತು ಅಕ್ಕ, ನೀವೆಲ್ಲ ತಿನ್ನಿ, ನಾನು ಆಮೇಲೆ
ಹಾಕೊಡು ಹಾಕೊಡು.
ಹ್ಮ್.
ಲಾಸ್ಟಿಗೆ ಅಕ್ಕ.
ಸಾಕು. ಭಾರಿ ಒಳ್ಳೆಯಾಗಿತ್ತು.
ಹೌದು.
ಅವಳು ಪಾಪ ಎಲ್ಲ ಮಾಡಿಕೊಟ್ಟು ಮಗುಗೆ ತಿನ್ನಿಸ್ತಾ ಇದ್ಲು. ನಾವು ಪಟ ಪಟ ಎಲ್ಲ ತಿನ್ಕೊಂಡು ಅದೇ ಟ್ರೈನಿಗೆ ಹೊರಡಬೇಕಲ್ಲ.
ಅವ್ರ ಮೇಲೆ ಯಾರೋ ಬರ್ದಿರ್ಬೋದು.
ಸಖತ್ತಾಗಿದೆ ಕಣೆ. ಅದೇ ಹೇಳಿದ್ದು, Taste ಮಾಡಂಗೆ ಅನ್ನಕ್ಕೂ ಹಾಕೊಳ್ಬೋದು.
Thank you.
ಅದೇ ಬಿಸಿ ಅನ್ನಕ್ಕೂ ಸಖತ್ತಾಗಿದೆ.
ಚೆನ್ನಾಗಿದೆ. ಇದಕ್ಕೆ ಶೇಂಗಾ ಹಾಕಿರಲ್ಲ ಅಕ್ಕ?
ಹ್ಮ್.
ಶೇಂಗಾ ಹಾಕಿದ್ಯಲ್ವಾ?
ಹಾ. ಈ ಉತ್ತರ ಕರ್ನಾಟಕದವರು ಶೇಂಗಾ ಹಾಕ್ಬಿಟ್ಟು ನಮ್ನೆಲ್ಲ ಯಾಮಾರಿಸ್ಬಿಡ್ತೀರಿ. ಸಖತ್ತಾಗಿದೆ ಅನ್ನೋ ತರ ಮಾಡ್ತೀರಾ.
ಅವರು ಟೊಮ್ಯಾಟೊ ಗೊಜ್ಜಿಗೂ ಶೇಂಗಾ ಹಾಕ್ತಾರೆ ಕಣೆ.
ಎಲ್ಲದಕ್ಕೂ ಶೇಂಗಾ. ಹೌದಾ?
ಹ್ಮ್, ಅದು ಚೆನ್ನಾಗಿರುತ್ತೆ ಆಂಟಿ.
ಈ ಕರಾವಳಿ ಕಡೆಯವ್ರಿಗೆ
ಹ್ಮ್ ಹ್ಮ್.
ಆಮೇಲೆ ಬೇಳೆ ಹಾಕ್ತಿವಲ್ಲ ನಾವು, ತೊಗರಿ ಬೇಳೆ, ತೊಗರಿ ಬೇಳೆಗೂ ಹಾಕ್ತಾರೆ.
ಹಾ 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 ಹಾ. ಈ ಮಂಡ್ಯದ ಕಡೆ ಖಾರ ಪುಡಿ ಯಾಕೆ ಯಾಮಾರಿಸ್ಬಿಡ್ತಾರಲ್ಲ ಹಂಗೆ.
ಹಂಗೆ ಇಲ್ಲಿ ಅಲ್ಲಿ ತೆಂಗಿನಕಾಯಿ ಹಾಕಿದಂಗೆ.
ಈ ಇದು ಶೇಂಗಾ ಪಿಟ್ಲ ತುಂಬ ಚೆನ್ನಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು ಒಂಥರ. ಅದೇ ಅವರು ಮಾತಾಡ್ತಾ ಇದ್ರು, ಉತ್ತರ ಕರ್ನಾಟಕದ ಸೈಡಲ್ಲಿ ಎಲ್ಲ ಇದು ಅಡುಗೆಗೆ ಶೇಂಗಾ ಪುಡಿ ಜಾಸ್ತಿ ಹಾಕ್ತಾರಂತೆ, ಅದೇ ಮಾತಾಡ್ತಾ ಇದ್ರು ಅವರು. ಒಂದೊಂದು ಕಡೆ ಒಂದೊಂದು ಥರ ಟೇಸ್ಟ್ ಇರುತ್ತಲ್ಲ, ಎಲ್ಲ ಥರ ಟೇಸ್ಟು ಮಾಡಬೇಕು. ನೀವು ಟ್ರೈ ಮಾಡಿ ಒಂದು ಸಲ ಈ ಥರ. ಅದು ಖಾರ ಒಂದು ತಿಳ್ಕೊಳ್ತೇನೆ, ಆಮೇಲೆ ನೀವು ಸಹ ಟ್ರೈ ಮಾಡಿ ಆಯಿತಾ.
ಅದು ಖಾರ ಒಂದು ಕಲ್ತ್ಕೊಳ್ಬೇಕು ನೋಡು.
ಖಾರ ಬದಲಾಯಿಸ್ಕೊಳೋದಷ್ಟೇ.
ಖಾರ ಹೇಳ್ತೀನಿ,
ಹಾ
ಖಾರನೂ ಬದಲಾಯಿಸಿದ್ರು
ಹೇಳ್ಕೊಂಡು ಹೇಳ್ತೀನಿ.
ಹಾ ಹೇಗಾಯ್ತು
ಓದಿದ್ದು.
ಅಕ್ಕ, ಇದು ಇವೆಲ್ಲ ರೆಡಿ ಆಗಬೇಕು ನೀವು.
ಪಿಟ್ಲ? ಒಳ್ಳೆ ಆಯ್ತಲ್ಲ?
ಹಾ.
ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆಯಿತಾ. ಓಕೆನಾ? ಬಾಯ್, ಸಿ ಯು.